ಲೇ ಕ್ಲಾಸ್ನ ಹಂದಿ ಒಪ್ಸಿರೇನು?
ಇಲ್ರಿ ಸರ, ಕಾಸಿಂ ಮಕ್ಕೊಣನ್ರಿ.
ಲೇ ಕಾಶಿಂ,
ಮಲ್ಕೊಂಡಿದ್ದೇರಿ ಸರ್.
ಲೇ ಇದು ಮನೆ ಅಲ್ಲ ಕಣೋ, ಕ್ಲಾಸ್ ರೂಮ್. ಕೂತ್ಕೊಳ್ಳೋದು ಕೂತ್ಕೊಳ್ಳಿ.
ಆಯ್ತ್ರಿ ಸರ್. ಧನ್ಯವಾದಗಳು. ಧನ್ಯವಾದಗಳು ರೀ.
ಈ ಸದ ಹದಿನೈದು ತೋತೀನಿ, ಎಲ್ಲರೂ ಹೆಸರು ಹೇಳ್ರಿ. ಮಾದ, ಮುರಾರಿ, ಮುನಿಯ, ಮಲ್ಲು, ಮುನಿ ಮುನಿ ಬಶ್ಯ, Kasim, Mylari,
Yes sir. Yes sir. Yes sir.
Ramachari.
Present sir.
ಲೇ ಅದು ಪ್ರೆಗ್ನೆಂಟ್ ಅಲ್ಲ ಲೇ, ಪ್ರೆಸೆಂಟ್. ಕೂತ್ಕೋ. ಹಾ, ಮೆಣಸಿನ್ಕಾಯಿ ಬಸ್ಯ, ಹಾ, ಸಿದ್ಲಿಂಗ ಬಾರ್ಲೇ ಸಿದ್ಲಿಂಗ, what late?
ಬಂದಿನ್ರಿ ಸರ. ಸರ್. ಕೂಡ್ಲೆ ಸರ್.
ಲೇ ಇಂಥ ತರಲೆಗಳು ಮಾತಾಡ್ಬೇಡಂತ ಎರಡ್ ಸಲ ಹೇಳ್ದ ನಿನಗೆ.
ಆಯ್ತು ಸರ್, ಮಾತಾಡಲ್ಲ.
ಸರಿಯಪ್ಪ, ನಿನ್ನ ಯಾಕೆ ಸಾಲಿ ಬಂದಿಲ್ಲ?
ಆರಾಮಿದ್ದಿದ್ದಿಲ್ಲ ಸರ್.
ಲೇ ಕೂತ್ಕೋಗು, ಶಾಣೆ ಇದೆಯಾ?
ಆಯ್ತು ಸರ್.
ಬಾರ್ಲೇ ಮುನಿ ಬಸ್ಯ, ಮುಂದ್ ಬಾ. ನಿನ್ನೆ ಪಾಠ ಎಲ್ಲ ಬಿಟ್ಟಿದ್ದಿಲ್ಲ?
ಗಂಟೆ ಬಿಟ್ರಿ ಸರ.
ಲೇ ನಾ ಕೇಳಿದ ಪ್ರಶ್ನೆ ಮಾತ್ರ ಉತ್ತರ ಕೊಡ್ಲೆ, ಕೂತ್ಕೋಗು. ನೆಕ್ಸ್ಟ್, ನಾ ನೀನು ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ, ಯಾರ್ಯಾರು ಮಾಡ್ರಿ ಕೈ ಎತ್ತರ್ಲೆ. ಬಾರ್ಲೆ ಕಾಶಿಂ, ನೀ ಯಾಕೆ ಹೋಮ್ವರ್ಕ್ ಮಾಡಿಲ್ಲ?
ಸರ್, ನಿನ್ನೆ ನೀವು ಏನ್ ಹೇಳಿದ್ದೀರಾ ಸರ್?
ಏಯ್ ದೂರ ಇರಲ್ಲ. ನಾನು ಮಂತ್ರಿ ಆದ್ರೆ ಹೋಮ್ವರ್ಕ್ ಕೊಟ್ಟಿದ್ದೆ.
ನಾನ್ ಮಂತ್ರಿ ಆದ್ರೆ ನಾಯಕ್ ಬರೀಲಿ ಸರ್, ನಾನ್ ಪಿ ಎ ಬರೀತಾನೆ.
ಸರಿಯಪ್ಪ, ಬಹಳ ಚೆನ್ನಾಗಿದ್ಯಾ. ಈ ಕ್ಲಾ- ಈ ಶಾಲೆಗೆ ನೀನೇ ಟಾಪರ್, ಕೂತ್ಕೋಗು.
ಆಯ್ತ್ರಿ ಸರ್.
ನೆಕ್ಸ್ಟ್, ನಾನು ಈಗ ಒತ್ತಕ್ಷರ ಶಬ್ದ ಹೇಳ್ತೀನಿ, ಎಲ್ಲರೂ ಬರೀರಿ. ಗುದ್ದಾಡು. ಲೇ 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 ಏನಾತ್ರಲೇ?
ಸರ, ನೀವ್ ಹೇಳಿರಲ್ರಿ ಗುದ್ದಾಡು.
ನಾ ಹೇಳಿದ ಶಬ್ದ ಕಾಣ್ಲೆ.
ಶಬ್ದ ಏನ್ರಿ ಸರ?
ಕೂತ್ಕೋ. ಎರಡನೇ ಶಬ್ದ ತೂರಾಡು. ಲೇ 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 ಏನಾತ್ರಲೇ?
ಸರ್, ನೀವ್ ಹೇಳಿದಲ್ಲ ಸರ್ ತೂರಾಡು ಅಂತ.
ನಾ ಹೇಳಿದ ಶಬ್ದ ಕಾಣ್ಲೆ.
ಶಬ್ದ ಏನ್ರಿ ಸರ್?
ಸರಿಯಪ್ಪ, ಸಾಕು ಸಾಕು, ಕೂತ್ಕೋ ಹೋಗು. ಈಗ ನಾನು ಜನರಲ್ ನಾಲೆಜ್ ಪ್ರಶ್ನೆ ಕೇಳ್ತೀನಿ. ವಿಮಾನ ಯಾರ್ಯಾರು ನೋಡ್ರಿ ಕೈ ಎತ್ತಲೆ. ಬಾರಪ್ಪ ಸಿದ್ಲಿಂಗ, ಚಾಟ ಹಿಮಾಲಯ ತೋರ್ಸು.
ಸರ್, ಈ ಇಲ್ಲ ಅಂದ್ರಿ.
ಗುಡ್ ಗುಡ್, ಕೂತ್ಕೋ ಹೋಗು. ಬಾರಪ್ಪ ಕಾಸಿಂ, ವಿಮಾನ ಯಾರು ಕಂಡಿಡ್ದಾರ್ಲೆ?
ಸಿದ್ಲಿಂಗ ಸರ್.
ಲೇ ತಮ್ಮ, ವಿಮಾನ ಲೇಪ.
ಸರ್, ಈ ಚಾನಲ್ ಇರಾಗ ತಾನೇ ಸಿದ್ಲಿಂಗ ತೋರಿಸ್ತಾನೆ ಸರ್.
ಸರಿಯಪ್ಪ, ಭಾಷಣ ಇದ್ದೀನಿ, ಕೂತ್ಕೋ ಹೋಗು.
ಆಯ್ತ್ರಿ ಸರ್.
ಹಾ ಬಾರಪ್ಪ ಮುನಿ ವಿಷಯ. ಎರಡೇ ಯುದ್ಧ, ಎರಡನೇ ಮಹಾಯುದ್ಧ, ಎರಡನೇ ವಾಕ್ಯದ ಹೇಳಲೆ.
ಸರ, ಇವ್ರು ಅವ್ರಿಗೆ ಹೊಡೆದ್ರಿ, ಅವ್ರು ಇವ್ರಿಗೆ ಹೊಡೆದ್ರಿ, ಬದುಕುಳ್ದವ್ರ ಮನೆಗೆ ಹೋಗ್ಬಿಟ್ರಿ, ಸತ್ತವ್ರ ಸ್ಮಶಾನಕ್ಕೆ ಹೋದ್ರಿ.
ಲೇ ದೇವ್ರ ಯಾವ ಹುಡುಗ ಉಡ್ಸ್ಯಾನ್ಲೇ?
ಕೈಕೊಳ್ಳ ನಿಮಗ್ರಿ.
ಹಂಗೆ ಇದ್ದಿಲ್ಲ ಮಗನ, ನೀ ಕೂತ್ಕೋಗು. ಹಾ ನಾಲ್ಕರಂದು ಮಕ್ಕಳ ದಿನಾಚರಣೆ ಐತಿ, ಎಲ್ಲರಿಗೂ ಗೊತ್ತೈತಿಲ್ಲ?
ಹ್ಞೂ ರೀ.
ಹಾ, ಅದಕ್ಕೆ ಅಂತ ನಮ್ಮ ಶಾಲೆ ಒಂದು ಹಾಡದ ಕಾಂಪಿಟೇಷನ್ ಇಟ್ಟನೆ. ಯಾರ್ಯಾರು ಭಾಗವಹಿಸ್ತೀರಿ ಕೈ ಎತ್ತರ್ಲೆ. ಬಾರಪ್ಪ ಮುನಿವೇಶ್, ಒಂದು ಹಾಡು ಹಾಡ್ಬಾ.
ಸರ್, ಆಡ್ತೀನಿ ಹಾಡನ್ರಿ.
ಹಾಡು.
ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನ ಉಂಡಾನ, ಆರಾಡಿ ಮಣ್ಣ ತುಳುದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನ ಉಂಡಾನ, ಆರಾಡಿ ಮಣ್ಣ ತುಳುದಾನ.
ಏ ನಿಂದ್ರಲೇ.
ಯಾಕ್ರಿ ಸರ?
ಸರಿಯಪ್ಪ, ಕೂತ್ ಹೋಗು, ನಾನೇ ಮುಗಿಸ್ಬಿಟ್ಟು ಅಂತೀನಿ. ಬಾರಪ್ಪ ಸಿದ್ದಿಗ, ನೀವೊಂದು ಹಾಡು ಹಾಡ್ಬಾ.
ಹಾಡಿ ಸರ್.
ಹಾಡು.
ಶಿವಪ್ಪ ಖಾರ ತಿಂದ ಮೂರು ಲೋಟ ಬೂಸ್ಟ್ ಕುಡಿದು ಹಸಿವನ್ನು ತಾಳಲಾಗದೆ ಕಾಪಾಡಯ್ಯ ಶಿವನೇ ಕಾಪಾಡಯ್ಯ, ಎಣ್ಣೆಯಂತೆ ದೋಷವಂತೆ ಎಂದು ನಾರಿಯನ, ಬಜ್ಜಿಯಂತೆ ಬೋಂಡವಂತೆ ಕಾಣಿನ ಶಿವನೇ ಕಾಣಿನ.
ನಿಂದ್ರಲೇ.
ಯಾಕೆ ಸರ್?
ಏನ್ ಶಿವ ಕಾಣ ಸಾಕ್ಲೆ, ಕೂತ್ಕೋ ಹೋಗು. ಬಾರಪ್ಪ ಕಾಸಿಂ, ನೀವೊಂದು ಹಾಡು ಹಾಡ್ಬಾ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಗೆಜ್ಜೆ ಕಾಲ್ ಗೆಜ್ಜೆ ನಿಂತು ಅಂತ ಹೆಜ್ಜೆ ಮೇಲೆ ಹೆಜ್ಜೆ ಅಂತ ಶುಕ್ರವಾರ ನಮ್ಮ ಮನೆಗೆ ನೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾ ಬಾ ಬಾರಮ್ಮ.
ಏ ಬಿಡ.
ಯಾಕ್ರಿ ಸರ?
ಏ, ನಿಮ್ ಮನೆ ಲಕ್ಷ್ಮಿ ಬರ್ತಾ, ಕೂತ್ ಹೋಗ್ಲೆ.
ಬರ್ಲಿಲ್ಲ ಅಂದ್ರೆ?
ನಾ ಕಳಿಸ್ತೀನಿ ಹೋಗಪ್ಪ.
ಜಲ್ದಿ ಕಳಿಸ್ಬೇಕ್ರಿ.
ಕಳಿಸ್ತೀನಿ ಹೋಗು.
ಸರ್, ಯಾವಾಗ ಕಳಿಸ್ತೀರಿ?
ಇವತ್ತೇ ಕಳಿಸ್ತೀನಿ ಹೋಗಪ್ಪ.
ಸರ್, ಇವತ್ತು ಶುಕ್ರವಾರ ಇಲ್ರಿ?
ಮುಂದಿನ ಶುಕ್ರವಾರ ಕಳಿಸ್ತೀನಿ ಹೋಗು.
ಸರ್, ಲೇಟ್ ಆಗ್ತದ್ರಿ ಸರ್.
ಓ, ಸಾಕ್ ಸಾಕೈತಿ, ಕೂತ್ಕೋಗಲೆ.
ಜಲ್ದಿ ಕಳಿಸ್ಬೇಕ್ರಿ.
ಕಳಿಸ್ತೀನಿ ಹೋಗಪ್ಪ, ಕಳಿಸ್ತೀನಿ ಹೋಗು.
ಆಯ್ತ್ರಿ ಸರ್.
ಇಂಥ ವಿದ್ಯಾರ್ಥಿಗಳ ಶಿಕ್ಷಕರ ಜೀವನದ ಶಿಖರ, ಶಿಕ್ಷಕರು ಉದ್ಧಾರ. ಹಾ, ನೆಕ್ಸ್ಟ್.
ಸರ್, ನಾ ಚೆನ್ನಾಗಿರೋದೊಂದು ಹಾಡಾಡ್ತೀನಿ ಸರ್.
ಹಾಡ್ಲೆ.
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡುವೆ ನಾನು. ತಿಂತೀರಾ ಸರ್?
ಬೇಡಪ್ಪ, ಹೊಟ್ಟೆ ತುಂಬೈತಿ, ಕೂತ್ಕೋ ಹೋಗು. ಬಾರಪ್ಪ ಸಿದ್ದಿಗ, ನೀವೊಂದು ಹಾಡು ಹಾಡು.
ಹಾಡಿ ಸರ್.
ಹಾಡು.
ಸರ್, ಎಸ್ ಎಸ್ ಎಲ್ ಇದ್ದಾಗ ಹುಡುಗರು ದೇವರಿಗೆ ಹ್ಯಾಂಗ ನೆನೆಸ್ತಾರ ಒಂದು ಹಾಡ ಆಡ್ತೀನಿ.
ಹಾಡ್ಲೆ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಕಾಪಿ ನಡೆಸಿ ಪಾಸ್ ಮಾಡೋ ಯೋಗಿ ವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಡೈಜೆಷನ್ ತಂದಿರುವೆ ಹೇಗೆ ತೆಗೀಲಿ, ಡಿಬಾರಾಗುವೆನೆಂಬ ನನ್ನ ಮನದಲ್ಲಿ, ಡಿಬಾರಾಗುವೆನೆಂಬ ನನ್ನ ಮನದಲ್ಲಿ, ಸ್ಕ್ವಾಡು ಗೀಡು ಬರ್ತಾರಂತೆ ಹೇಗೆ ಮಾಡಲಿ, ದಾರಿಯಲ್ಲಿ ಅವರ ಕಾರು ಆಕ್ಸಿಡೆಂಟ್ ಆಗಲಿ.
ಶಾಬಾಷ್ ಕಳ್ಳ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮನುಷ್ಯನ ಮಾತಾಡಿದ್ರು ನೋಡ್ಲೇನಿ, ಕೂತ್ಕೋ ಹೋಗು. ನೆಕ್ಸ್ಟ್.
ಸರಿ, ಪ್ರೇಮಚಂದ್ರಮ ಕೈಗೆ ಸಿಗದು ಹಾಡ ಭಜನೆ ಅದು ಕೊಟ್ರೆ ಹ್ಯಾಂಗ ಆಡ್ತಾರ ಅಂತ ಹೇಳ್ತೀನಿ ಸರ್.
ಹಾಡ್ಲೆ.
ಸರ್, ಮೊದಲ್ರಿ, ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಏ ತಂಗಾಳಿ, ನೀ ಹೇಳೆ ತಂಗಾಳಿ. ಸರ, ಇದು ಹಾಡ್ರಿ ಸರ.
ಮೂಲೆ.
ಇದು ಭಜನಿಯಾರ್ಗೆ ಕೊಟ್ರೆ ಹ್ಯಾಂಗ ಆಡ್ತಾರ ಅಂತ ಹೇಳ್ತೀನಿ ಸರ್.
ಹಾಡ್ಲೆ.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ, ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ, ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿ ಕೊಡುವೆ ಹೃದಯಾನ ಬಿಚ್ಚಿ ಕೊಡುವೆ, ಮನಸಾರೆ ಮೆಚ್ಚಿ ಕೊಡುವೆ ಹೃದಯಾನ ಬಿಚ್ಚಿ ಕೊಡುವೆ. ಪ್ರೇಮಚಂದ್ರಮ, ಪ್ರೇಮಚಂದ್ರಮ ಕೈಗೆ ಸಿಗುವುದೇ, ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿ ಕೊಡುವೆ ಹೃದಯಾನ ಬಿಚ್ಚಿ ಕೊಡುವೆ, ಮನಸಾರೆ ಮೆಚ್ಚಿ ಕೊಡುವೆ ಹೃದಯಾನ ಬಿಚ್ಚಿ ಕೊಡುವೆ. ಸಾಮನ ನೆಂಪದಿ ಪಾರ್ವತೇಶ್ವರ ಮಹಾದೇವ.
ಶಾಬಾಷ್ ಕಳ್ಳ, ಕೂತ್ಕೋಗು.
ಆಯ್ತು
ನೆಕ್ಸ್ಟ್.
ಸರ್, ನಾ ಒಂದು ಹಾಡು ಹಾಡ್ತೀನಿ.
ಹಾಡ್ಲೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್, ಮೊದಲು ಹೆಂಗಿತ್ರಿ, ಈಗ ಹೆಂಗ ಅಂತ ಹಾಡ್ತೀನಿ.
ಹಾಡ್ಲೆ.
ಗುಟ್ಕ ಬ್ರಹ್ಮ ಸ್ಟಾರ್ ವಿಷ್ಣು ಆರ್ ಎಂ ಡಿ ಮಹೇಶ್ವರ, ಗುಟ್ಕ ಬ್ರಹ್ಮ ಸ್ಟಾರ್ ವಿಷ್ಣು ಆರ್ ಎಂ ಡಿ ಮಹೇಶ್ವರ, ಬ್ರ್ಯಾಡಿ ಸಟ್ಟ ಪ್ರಬ್ರಹ್ಮ ತಸ್ಮೈ ಶ್ರೀ ಎಡ್ಸೆ ನಮಃ.
ಶಾಬಾಷ್, ಈಗಿನ ಕಾಲ ಹಿಂಗೆ ಬಂದ ನೋಡ್ಲಿ ಮಗನ, ಕೂತ್ಕೋಗು. ನೆಕ್ಸ್ಟ್.
ಸರ್, ನಿನ್ನೆ ರಾತ್ರಿ ರೆಕಾರ್ಡ್ ಬಂದಿದ್ರಿ, ಅದು ಯಾರಿಗ್ ಗೊತ್ತಿಲ್ಲ, ನನಗೆ ಒಬ್ನಿಗೆ ಗೊತ್ತಾದ್ರಿ.
ಯಾವ್ದೇ ರೆಕಾರ್ಡು?
ಹಾಡ್ತೀನಿ ನೋಡ್ರಿ.
ಹಾಡ್ಲೆ.
ನಿದ್ರೆ ಬರದಿರೆ ನತ್ತೆ ಯವೋ ಯವೋ ಯವೋ, ನಿದ್ರೆ ಬರದಿರೆ.
ಮುಚ್ಚ ಬಾಯಿ.
ಯಾಕ್ರಿ ಸರ?
ನೀನ್ ನಿದ್ರಿ ಬರ್ಲಿಕ್ಕ ತುಂಬಾ ಚೋ ಮೊಕೊಲೆ.
ಆಯ್ತ್ರಿ ಸರ. ಯಾಕ್ರಿ ಸರ?
ಏಯ್, ನೀನು ಹೊಡೆತಕ್ಕ ಇಡೀ ಹಾಸ್ಟೆಲ್ ಎಲ್ಲ ಹುಡುಗರು ಎದ್ ಕೂತಾರ್ಲೆ ಮಗನ, ಕೂತ್ಕೋ ಹೋಗು.
ಹೌದ್ರಿ.
ಯಾವ ಸೀಟ್ ಹೊಡೆದ್ರ ಮುಂದ್ ಬರ್ಲೆ.
ಸರ್, ನಮ್ ಟಾಣಿ ಸರ್, ನಾ ಚೀಟಿ ಹೊಡ್ದಿಲ್ರಿ.
ತೋರ್ಸ್ಲೆ. ಮಾತಾಡ ಹೊಡ್ದಿದ್ರು ಸೀಟಿನ?
ಪಕ್ಕ ಕುತ್ತ ಹೊಡ್ದನ್ರಿ.
ಹ್ಯಾಂಗ ಹೊಡ್ದಲ್ಲೇ? ನೀನೇನೆ ಹೊಡೆದಿಲ್ಲ ಮಗನ.
ಸರ್, ನಮ್ ಟಾಣಿ ಸರ್ ಹೊಡ್ದಿಲ್ರಿ.
ಸರಿಯಪ್ಪ, ಸಾಕಾಯ್ತು ನಿನ್ ಕಾಲಾಗ, ಕೂತ್ಕೋ ಹೋಗು.
ಆಯ್ತು ಸರ್.
ನೆಕ್ಸ್ಟ್. ಹಾ, ನಿಮ್ಗೆ ನಾಲ್ಕು ಪ್ರಶ್ನೆ ಕೇಳ್ತೀರಿ. ಬಾಪ ರಾಮಾಚಾರಿ, ವಿಧಾನಸೌಧ ಎಲ್ಲದಲೆ?
ಆಯ್ತು.
ಹೈಕೋರ್ಟ್ ಎಲ್ಲದಲೆ?
ವಿಧಾನಸೌಧ ಎದುರುಗಡೆ ಆದ್ರಿ ಸರ.
ಅವೆರಡು ಎಲ್ಲವಲೆ?
ಇದಿರ ಬಿದ್ರ ಅವ್ರಿ.
ಯಪ್ಪ, ಬಾಳ ಚೆನ್ನಾಗಿದೆಯಪ್ಪ ನೀ, ಹಿಂಗೆ ಬಿಟ್ರೆ ನೀ ಮುಂದುವರಿತಪ್ಪ, ಕೂತ್ಕೋ ಹೋಗು. ಹಾ, ಒಂದ್ ಹಾಡು ಒಂದ್ ಹಾಡು ಹಾಡ್ತೇನೆ, ಹಾಡ್ಲೆ.
ಹಾಡ್ತೀನಿ ನೋಡ್ರಿ ಸರ.
ಹಾಡು.
ನಾ ಮೀಟಿದೆ ಚಪ್ಪಾಳೆ ಹೊಡ್ರಿ. ಹಾ, ಬೇಡ ಬೇಡ, thanks thanks. ನೀ ಮೀಟಿದೆ ಚಪ್ಪಾಳೆ ಹೊಡಿ ಅಂತ ಕೇಳಿದ್ನಾ, ಆದ್ರೂ ಹೊಡೆದಿದ್ದೀರಾ, thanks sir. ಹಾಡ್ತೀನಿ ನೋಡ್ರಿ ಸರ್.
ಹಾಡ್ಲೆ.
ನಾ ಮೀಟಿದೆ, ನೀ ಮೀಟಿದೆ, ನಾ ಮೀಟಿ ನೀ ಮೀಟಿದೆ, ನೀ ಮೀಟಿದೆ ನಾ ಮೀಟಿದೆ, ನೀ ಮೀಟಿ ನಾ ಮೀಟಿದೆ.
ಮುಚ್ಚ ಬಾಯಿ.
ಯಾಕ್ರಿ ಸರ?
ಎಲ್ಲಿದ ನಾವು ಮೀಟದು ಮೀಟದು.
ಈ ಹಾಡಿಕ ಪೂರ್ತಿ ಮುಗಿಯೋರಿಗೆ ಮೀಟದೆ ಮೀಟದೆ ಮೀಟದೆ.
ಸರಿಯಪ್ಪ, ನೀನು ಮೀಟ್ಕೋದೆ ಮೀಟ್ಕೋದೆ ಮೀಟ್ಕೋದೆ.
ಗೊತ್ತೇನ್ರಿ?
ನೆಕ್ಸ್ಟ್.
ಬರಲ್ಲ ಸರ್.
ಬಾರ್ಲ ಮುಂದೆ.
ಬರಲ್ಲ ಸರ್. ಬರೆಯದ ಪ್ರಶ್ನೆ.
ಹಾಡ್ಲಾ?
ಇಲ್ಲ ಒಂದು ನಾಟಿನ ಸರ್.
ಹಾಡು.
ಯಾರು ನನ್ನ ಪ್ಯಾಂಟ್ ಕದ್ದಿದ್ದು? ಯಾರು ನನ್ನ ಪ್ಯಾಂಟ್ ಕದ್ದಿದ್ದು? ಕೆಂಪದಲ್ಲ ಬಿಳಿದಲ್ಲ, ಕೆಂಪದಲ್ಲ ಬಿಳಿದಲ್ಲ, ಪಟ್ಟ ಪಟ್ಟಿದ್ದು ಮೇಲೆ ಲಾಡಿ ಕಟ್ಟಿದ್ದು.
ಶಾಬಾಷ್, ಕೂತ್ಕೋ. ನೆಕ್ಸ್ಟ್.
ಹಾಡಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್?
ನಿನ್ನ ಫೇಲ್ ಮಾಡ್ತೀನಿ ಮಗನೇ.
ಸರ್, ನೀವು ಫೇಲ್ ಮಾಡ್ತೀನಿ ಅಂದಾಗ ನಂಗೊಂದು ಹಣ ನೆನಪಾಯ್ತಿರಿ ಸರ್.
ಯಾವ್ದು?
ಹಾಡ್ತೀನಿ ಸರ್.
ಹಾಡು.
ಪಾಸಾದರೇನು ಫೇಲಾದರೇನು, ಈ ಶಾಲೆಯಂತೂ ನಮಗಿಲ್ಲವೇನು? ಹೋದ ಸಡಿಬರಾಗಿನಲ್ಲ, ಏಪ್ರಿಲ್ ಫೇಲಾದರೇನು, ಅಕ್ಟೋಬರ್ ಚಾನ್ಸ್ ಇಲ್ಲವೇನು? ಕೊನೆ ತನಕ ನಾನು ಇದೇ ಶಾಲೆಯಲ್ಲಿ ಓದುತ್ತ ಪ್ರಾಣ ಬಿಡುವೆ.
ಶಾಬಾಷ್ ಕಾಳ, ನಮ್ಮ ಶಾಲೆ ಮೇಲೆ ಎಷ್ಟೊಂದು ಅಭಿಮಾನ ನಿನಗೆ. ಈ ಸಲ ಮಗನ ನಿನ್ನ ಫೇಲ್ ಮಾಡ್ತೀನಿ ಮಗನ, ಕೂತ್ಕೋ ಹೋಗು.
ಸರ್, ಫೇಲ್ ಮಾಡಬೇಡ್ರಿ ಸರ್.
ಮಾಡ್ತೀನಿ ಹೋಗ್ಲೆ. ನೆಕ್ಸ್ಟ್ ಬಾರಪ್ಪ ಮೆಣಸಿನ್ಕಾಯಿ ಬಸ್ಯ, ನಿನಗೂ ನಾ ಪ್ರಶ್ನೆ ಕೇಳ್ತೀನಿ.
ಕೇಳ್ರಿ ಸರ.
ಹಾ, ತೊಂಬತ್ತು ಪ್ಲಸ್ ತೊಂಬತ್ತು ಎಟ್ಟೈತ್ಲೆ ಬಸ್ಯ?
ನೋ ಕನ್ನಡ ರೀ, ಓನ್ಲಿ ಇಂಗ್ಲಿಷ್.
ಓಹೋ, ನೀ ಏನ್ ಚಾಂದ್ ಭೂಷಣ್ ಮೊಮ್ಮಗನ?
ಅಲ್ರಿ ಸರ, ಅರಬ್ಬಿನ್ರಿ.
ಹಾ, ಹಂಗಿರ್ಲಿ. ನೈಂಟಿ ಪ್ಲಸ್ ನೈಂಟಿ ಎಟ್ಟೈತ್ಲೆ?
ಅಷ್ಟು ಗೊತ್ತಿಲ್ಲ ಏನ್ರಿ ಸರ ನಿಮಗ? ಸುದ್ದದ ಕ್ವಾರ್ಟರ್ ಐತ್ರಿ.
ಇರ್ಲಿ ಇರ್ಲಿ. ಇನ್ನೊಂದು ಪ್ರಶ್ನೆ.
ಕೇಳ್ರಿ ಸರ.
ಟೈಟಾನಿಕ್ ಕೆಳಗೆ ಹೆಂಗ್ ಮುಣುತ್ತಲೆ?
ಸರ, ಟೈಟಾನಿಕ್ ಕಡೆಗ ಟುಬಕ್ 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 ಅಂತ ಮಾಡತ್ರಿ.
ಲೇ, ನಿನ್ನ ಕೈಯಾಗ ಸಿಕ್ಕಿಲ್ಲ ಮುಣಗ್ಲಾರೆ ತೇಲ್ತದೆ ಎಲ್ಲೇ ಬಸ್ಯ. ಹಂಗಿರ್ಲಿ, ನಿನ್ನೆ ನಾ ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ, ಮಾಡಿ ತೋರ್ಸ್ಲೆ.
ಮಾಡೀನ್ರಿ ಸರ. ಹೆಂಗಾರೆ?
ಇದೆ ಲೇ ಬಸ್ಯ, ಕಾಪೆ ಬರ್ಕೊಂಬಂದ್ರೆ ಪಾಠ ಬರ್ಕೊಂಬಂದಿ.
ಸರ, ಕಾಪಿ ಅರ್ಧ ಐತ್ರಿ, ಪಾಠ ಬರ್ಕೊಂಡ್ ಬಂದೀನ್ರಿ.
ಹಾ, ಹಂಗಿರ್ಲಿ, ಚೆಕ್ ಮಾಡ್ತೀನಿ ಕರೆಕ್ಟ್ ಬರ್ದಿಲ್ಲ ಅಂತೇಳಿ.
ನೋಡ್ರಿ.
ಅ ಆ ಇ ಈ ಉ ಊ ರು ಇ ಎ I ಉ ಉ ಅ ಆ. ಲೇ ಬಸ್ಯ, ಅವೆಲ್ಲ ಅರಸ್ದಲೇ?
ಅವ್ರಿ ಹೊಲಕ್ಕೆ ಹೋಗ್ಯಾರ್ರಿ.
ನಿಮ್ಮ ಅಲ್ಲಲೇ, ಐದ ನಾವ.
ಸರ, ನೆನಪಾಗಿ ಬಿಟ್ಟಿನ್ರಿ.
ಹಾ, ಹಂಗಿರ್ಲಿ.
ಸರ್, ನಾನು ನಾಲ್ಕು ಕ್ವಶನ್ ಕೇಳ್ತೇನ್ರಿ.
ಕೇಳ.
ಸರ, ಹತ್ತೊಂಬತ್ ನೂರ ಎಂಬತ್ ಮೂರಾಗ ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ದಾಡಿ ಮಾಡ್ಕೊಳಕ್ ಯಾವ ಬ್ಲೇಡ್ ಉಪಯೋಗಿಸ್ತಿದ್ರು?
ಹತ್ತೊಂಬತ್ ನೂರ ಎಂಬತ್ ಮೂರಾಗ ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳು ದಾಡಿ ಮಾಡಕ್ ಯಾವ ಬ್ಲೇಡ್ ಉಪಯೋಗಿಸ್ತಿದ್ರು? ತಿದ್ರು.
ತಿಂದ್ರಲ್ಲ ರೀ ಸರ.
ತಿದ್ರು ನೆಪ ಹೇಳ್ತೀನಿ ಅಂದ್ರ ಜನ. ಹತ್ತೊಂಬತ್ ನೂರ ಎಂಬತ್ ಮೂರ ಒಂದೇ ಬ್ಲೇಡ್ ಇತ್ತಲೆ.
ಯಾವ್ದ್ರಿ?
ಅಶೋಕ ಕಂಪ್ನಿ ಬ್ಲೇಡ್ ಒಂದೇ ಇತ್ತಲೆ.
ಸರ್, ಹತ್ತೊಂಬತ್ ನೂರ ಎಂಬತ್ ಮೂರಾಗ ಇಂದಿರಾ ಗಾಂಧಿ ದಾಡಿ ಬರ್ತಿಲ್ಲ ಏನ್ರಿ?
ಅವಾಗ ಇಂದಿರಾ ಗಾಂಧಿ ಇದ್ಲೇ ಇಲ್ಲೇ?
ಇಲ್ರಿ, ನಿಮ್ ಬಾಯಿ ಇತ್ರಿ.
ಯೋ ನಿನ್ನ ಅವನ ಎಟ್ಟು ಎಟ್ಟು ಬಾಯಿ ಊದಿ ಬಿಡ್ತೇವಲ್ಲ ನಾವ್ನಿ. ನೆಕ್ಸ್ಟ್ ಹೇಳು.
ಸರ್, ಎರಡನೇ ಕ್ವಶನ್ ರೀ.
ಕೇಳ.
ಆಟೋ ಮ್ಯಾಗ ಹೋಗೋಣ ಏನಂತಂದ್ರಿ?
ಆಟೋ ಮ್ಯಾಮ್ ಮ್ಯಾಗ ಹೋದ್ರೆ ಏನಾಗ್ತದ ಹೇಳ್ತೀನಿ ತಡಿ, ಡನ್ ಆಗ್ತದಲೆ.
ಹ್ಞೂನ್ರಿ. ಮತ್ ಬುಡಕ್ ನಿಮ್ ಮುತ್ತೆ ಹಚ್ತಾರೇನ್ರಿ ಸರ್ ಬೆಂಕಿ?
ಏ ಲೇ ಬಸ್ಯ, ಬರ್ತಾ ಬರ್ತಾ ನಾನು ಬುಳಕೆ ಹೊಂಟಿಲ್ಲ ಮಗನ. ಹಾ, ಹಂಗಿರ್ಲಿ, ನಿನಗೊಂದ್ ನಾಲ್ಕು ಪ್ರಶ್ನೆ ಕೇಳ್ತಿರ್ಲೆ.
ಕೇಳ್ರಿ ಸರ.
ಯಾವ ಗೋವಾಕ್ ಹೋಗಿಲೆ?
ಹ್ಞೂನ್ರಿ ಸರ.
ಏನೇನ್ ನೋಡಿಲ್ಲ?
ಸರ್ ತೆಂಗಿನಕಾಯಿ ಗಿಡ ರೀ, ಸಮುದ್ರ ಸಮುದ್ರ ಬಹಳಷ್ಟು ನೀರ್ ಇದ್ದರಿ ನೋಡ್ ಭಾಳ ಖುಷಿ ಪಟ್ಟೆ ರೀ.
ಮಕ್ಕಳ ನೀರಿದ್ದು ನೋಡಿ ಬಾ ಖುಷಿ ಪಟ್ಟಿ.
ಹ್ಞೂನ್ರಿ.
ಹಾ, ಇರ್ಲಿ. ನಿನ್ನ ತೆಂಗಿನ ಗಿಡ ಅನ್ನೋ ನೆನಪೈತ್ಲೆ ಬಸ್ಯ.
ಏನ್ರಿ ಸರ್ ಅದು ನೆನಪ?
ತೆಂಗಿನ ಗಿಡಕ್ಕ ಮನುಷ್ಯರಿಗೆ ವ್ಯತ್ಯಾಸ ಹೇಳ.
ಸರ ತೆಂಗಿನಕಾಯಿ ಗಿಡ ರೀ, ಉಪ್ಪು ನೀರ್ ಕುಡ್ದು ಸಿಹಿ ನೀರ್ ಕೊಡ್ತದ್ರಿ. ಮನುಷ್ಯ ಹಂಗಲ್ರಿ ಸರ, ಸಿಹಿ ನೀರ್ ಕುಡ್ದು ಉಪ್ಪು ನೀರ್ ಕೊಡ್ತಾರೆ ಸರ್, ಇಷ್ಟೇ ರೀ ವ್ಯತ್ಯಾಸ.
ತೋರಿನ ಮುಂಜಾನೆ ಹೋಗ್ಲಿ, ಇಂಥ ಹೇಳಕ್ಕೆ ಬರ್ತಿಲ್ಲ ನೋಡಿ. ಕೂತ್ಕೊ ಹೋಗು. ಯಾರ ಚಲೋ ಡೈಲಾಗ್ ಹೇಳಿದ್ರೆ ಬರ್ಲೆ, ಮುಂದ್ ಬರ್ಲೆ. ಹೇಳ. ಇದೇ ಲೇನು ಹೊಡ್ಲಿಕ್ಕೆ ಬಂದಿಲ್ಲ.
ಇಲ್ರಿ ಸರ್, ಡೈಲಾಗ್ ಕೇಳ್ರಿ.
ಹಾ, ಹೇಳು,
ಈ
ಹೇಳೀಗ.
ಹೇಳ್ರಿ ಸರ್.
ಹೇಳ.
ಈ ಐದು ಕೋಟಿ ಕನ್ನಡಿಗರ ಆಸ್ತಿ ಮುಷ್ಟಿ ಮಾಡಿ ಹೊಡೆದೆ ಅಂದ್ರೆ ಆ ಮಗ ಎದ್ದು ಬರೋದು ಚರಿತ್ರೆಯಲ್ಲೇ ಇಲ್ಲ.
ಬಾರ್ಲಿ ಇಲ್ಲಿ.
ಯಾಕ್ರಿ ಸರ್?
ಮೈಯ ಸಿಂಪ್ ರಗತಿನ ಮಗನ ಎಲ್ಲಿ ಹೊಡಿತಿ? ಕೂತ್ರೋಗು.
ಆಯ್ತ್ರಿ ಸರ್.
ನೆಕ್ಸ್ಟ್. ಇದಲ್ಲೇ ಯಾವ ಲುಂಗಿ ಸುತ್ಕೊಂಡ್ ಬಂದಿ?
ಸರ್, ವಿನಾಯಕರ ಸುತ್ಕೊಂಡ್ರಿ ಸರ್.
ಹಾ, ಹೇಳು.
ಸರ್, ಡೈಲಾಗ್ ಹೇಳ್ತೀನಿ ಸರ್.
ಹೇಳ.
ಸರಿ, ಹಿಂದ ಬೆನ್ನಾಗ ಅರ್ಬಿ ಕಟ್ಟವ ಸೂಪರ್ ಮ್ಯಾನ್ ರೀ, ಕೈಯಾಗ ವೆಬ್ ಬಿಡವ ಸ್ಪೈಡರ್ ಮ್ಯಾನ್ ರೀ, ನಾ ಲುಂಗಿ ಕಟ್ಟೀನ್ರಿ, ನಾ ಲುಂಗಿ ಮ್ಯಾನ್ ರೀ ಸರ.
ಮೂಲೆ. ಮೂಲೆ. ಫಸ್ಟ್ಗಳ ಎಂತ ದೊಡ್ಡ ದೊಡ್ಡ ಪ್ರಶಸ್ತಿ ಪಡೆದ ಮಾಡಿದ್ರು ನೋಡಿ ಮನೆ. ಕೂತ್ಕೋಗ.
ಸರ.
ನೆಕ್ಸ್ಟ್ ಬಾರ್ಲೆ.
ಸರ್ ಒಂದ್ ಡೈಲಾಗ್ ಹೇಳ್ತೀನಿ.
ಹೇಳ.
ಮಿಕ್ಸರ್ ಜಾರ್ ರಿಪೇರಿ ಮಾಡೋರ್ ಬಂದಾರ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ ಬರ್ರಿ ಬರ್ರಿ, ಅಕ್ಕ ತಂಗ್ಯಾರ ಅಣ್ಣ ತಮ್ಮರ ಬರ್ರಿ, ನಿಮ್ಮ ಊರ್ ತನ ನಿಮ್ಮ ಮನೆ ಬಾಗಕ್ ಬಂದೀವ್ರಿ ಬರ್ರಿ ಬರ್ರಿ. ಏ ಬರ್ರಲ್ಲ.
ಲೇ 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 ನಿಂದ್ರಲೇ.
ಸರ.
ಏ, ನೀನ್ ಬಲೆ ಸಿಗೋ ಸಾಮಾನೆಲ್ಲ ಬಾಳ್ ಕ್ವಾಲಿಟಿ ಇರ್ತಾವಲೆ.
ಸರ್ ನೀವು ಬಾಂಡೆ ರಿಪೇರಿ ಮಾಡೋ ಮಾಡಿರೇನ್ರಿ?
ಮತ್ತೆ ಏನ್ ಮತ್ತೆ ಹೇಳತ್ತಲ್ಲ, ಬರ್ಲೆ ಬರ್ಲೆ ಅಂದ್ರೆ ಬಂದ್ರೆ ಏನು ಕೊಡ್ತಿ?
ನಾ ಸುಮ್ ಡೈಲಾಗ್ ಹೇಳತ್ತೇನ್ರಿ ಸರ.
ಹಾ, ಸರಿ, ಕೂತ್ಕೋ ಹೋಗು. ನೋಡ್ರಿ ವಿದ್ಯಾರ್ಥಿಗಳೇ, ಶಿಕ್ಷಕರ ಜೀವನದಾಗ ಇಂಥ ವಿದ್ಯಾರ್ಥಿಗಳೆಲ್ಲ ವೇಸ್ಟ್. ಯಾಕಂದ್ರ ಎಲ್ಲಾ ವಿದ್ಯಾರ್ಥಿಗಳು ಟೈಮ್ ಸಿಕ್ಕಾಗ ಓದೋದು ಬರೆಯೋದು ಮಾಡ್ರಿ. ಯಾಕಂದ್ರ ಉಡಾತನ ಮಾಡೋದು, ತರಲೆ ಮಾಡೋದು ಇಂಥವೆಲ್ಲ ಮಾಡ್ಬೇಡ್ರಿ. Thank you, thank you.